Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನೇನೋ ಒಂದು ನನ್ನ ರುಟೀನು, ಇವಾಗ ನಾನು ಟೈಲರಿಂಗ್ ಕ್ಲಾಸ್ ಹೋಗೋದ್ರಿಂದ ನೋಡಿ ಇವತ್ತು ಸೋಮವಾರ ಸಾಯಂಕಾಲ ಏಳು ಗಂಟೆ ಆಗಿದೆ, ಸೆವೆನ್ ಓ ಕ್ಲಾಕ್ ಆಗಿದೆ. ನಾನು ಇಲ್ಲಿ ನಂದು ಒಂದು ಶಾರ್ಟ್ ಒಂದು ಜೀನ್ಸ್ ಮೇಲೆ ಹಾಕ್ಕೊಳ್ಳೋ ಒಂದು ಟಾಪ್ನ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಕಟಿಂಗ್ ಎಲ್ಲ ಆಲ್ರೆಡಿ ಆಗಿದೆ ಅಂತ ಹೇಳ್ತೀನಿ. ಕಟಿಂಗ್ ಮಾಡಿದ್ದೀನಿ, ಇವಾಗ ಲೈನಿಂಗ್ನ ಅಟ್ಯಾಚ್ ಮಾಡಬೇಕಷ್ಟೇ. ಸೊ ಎರಡು ಏನು ಫ್ರಂಟು ಬ್ಯಾಕು ಒಂದು ಪಾರ್ಟ್ ಏನಿರುತ್ತಲ್ಲ ಅದನ್ನು ಲೈನಿಂಗ್ಗೆ ನಾವು ಏನು ಸ್ಟಿಚ್ ಮಾಡ್ತೀವಲ್ವ, ಸ್ವಲ್ಪ ಎಡ್ಜಲ್ಲಿ ಒಂದು ಸ್ಟಿಚ್ ಹಾಕಬೇಕಾಗತ್ತೆ. ಅದನ್ನು ನಾನು ಇವಾಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೇನು ಸ್ಲೀವ್ಸು ಕಟಿಂಗ್ ಮಾಡಿಟ್ಟಿದ್ದೀನಿ, ನಾಳೆ ಅಷ್ಟೊತ್ತಿಗೆ ಮುಗಿದ್ಬಿಡುತ್ತೆ. ಆಮೇಲೆ ತುಂಬ ಎಂಟು ಒಂಬತ್ತು ಹತ್ತು ಹನ್ನೊಂದು ಗಂಟೆವರೆಗೂ ನಾನು ಸ್ಟಿಚ್ ಮಾಡೋಕ್ಕೆ ಹೋಗಲ್ಲ. ಇವಾಗ ಒಂದು ಸೆವೆನ್ ಓ ಕ್ಲಾಕ್ವರೆಗೂ ನಾನು ಏಯ್ಟ್ ಓ ಕ್ಲಾಕ್ವರೆಗೂ ಕೆಲವೊಂದು ಸಾರಿ ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಎಲ್ಲ ನಾನು ಕ್ಲಾಸಿಗೆ ಏನೇನು ನಾಳೆಗೆ ತೊಗೊಂಡು ಹೋಗಬೇಕು ಅಂತ ಬ್ಯಾಗಲ್ಲೆಲ್ಲ ನೀಟಾಗಿ ಜೋಡಿಸಿಟ್ಬಿಟ್ಟು ಆಮೇಲೆ ಇದನ್ನೆಲ್ಲ ಡಿಸ್ಕನೆಕ್ಟು ಏನು ಪ್ಲಗ್ ಎಲ್ಲ ಹಾಕಿರ್ತೀವಲ್ವ ನಾವು, ಇದು ಫ್ಯಾಷನ್ ಮೇಕರು ಒಂದು ನನ್ನ ಸಿವಿಂಗ್ ಮಷಿನ್ ಇದೆಯಲ್ಲ ಅದನ್ನು ಡಿಸ್ಕನೆಕ್ಟ್ ಮಾಡಿ ಪ್ಲಗ್ ಎಲ್ಲ ತೆಗೆದು ನಾನು ಆಮೇಲೆ ನನ್ನ ಕಿಚನ್ ಕೆಲಸ ಆಮೇಲೆ ಕುಕ್ಕಿಂಗು ಕ್ಲೀನಿಂಗು ಅದೆಲ್ಲ ಮುಗಿಸ್ಬಿಟ್ಟು ಹೋಗಿ ಮಲ್ಕೊಳ್ತೀನಿ ಅಂತ ಹೇಳ್ತೀನಿ. ನೋಡಿ ಇದೇ ಒಂದು ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ಟಾಪು, ಆಮೇಲೆ ಪ್ರಿಂಟೂ ಚೆನ್ನಾಗಿದೆ. ನಾನು ಹೇಳಿದ್ನಲ್ವ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ನನ್ನ ಹತ್ರ ಲೈನಿಂಗು ನಾನು ಬೇರೆ ಒಂದು ಗೌನ್ ಸ್ಟಿಚ್ ಮಾಡೋಕ್ಕಂತ ತೊಗೊಂಡಿದ್ದೆ. ಆಮೇಲೆ ಅದು ಗೌನು ಅದು ಸಿಲ್ಕ್ ಸ್ಯಾರಿ ಇದೆ ಜಾರುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಬೇಡ ಅಂತ ಅದನ್ನು ಪ್ಲ್ಯಾನ್ನ ಡ್ರಾಪ್ ಮಾಡಿಬಿಟ್ಟು ನಾನು ಈ ಲೈನಿಂಗ್ಗೆ ಮ್ಯಾಚಿಂಗ್ ಒಂದು ಟಾಪ್ಗೆ ಮಟೀರಿಯಲ್ನ ತಗೊಂಡು ಬಂದು ಇವಾಗ ಒಂದು ಜೀನ್ಸ್ಗೆ ಶಾರ್ಟ್ ಟಾಪ್ ಇರಲಿ, ಚೆನ್ನಾಗಿ ಕಾಣಿಸುತ್ತೆ, ಒಂದು ಕ್ಯಾಶುವಲ್ ವೇರು ಏನಾದರೂ ಎಲ್ಲೋ ಏನಾದರೂ ಒಂದು ಶಾಪಿಂಗ್ ಹೋಗ್ತಾ ಇದ್ದೀವೋ ಇಲ್ಲ ಒಂದು ಕ್ಲಾಸ್ಗೆ ಹೋಗೋಕ್ಕೂ ನಮಗೆ ಇದು ಚೆನ್ನಾಗಿ ಕಾಣಿಸುತ್ತೆ ಜೀನ್ಸ್ ಮೇಲೆಲ್ಲನೂ ಅಂತ ಹೇಳಿ ನಾನಿವಾಗ ಇದನ್ನು ಕಟಿಂಗ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೆಕ್ಗೆ ಆಮೇಲೆ ಸ್ಲೀವ್ಸ್ಗೆ ಒಂದು ಲೇಸ್ ತೊಗೊಂಡು ಬಂದಿದ್ದೀನಿ, ಲೇಸ್ ವರ್ಕ್ನ ಮಾಡ್ತೀನಿ, ಲೇಸ್ ಅಟ್ಯಾಚ್ ಮಾಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಕೂಡ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನು ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಮೀಶೋನಲ್ಲಿ ನಾನು ನೆಕ್ ಪೀಸ್ ಏನು ಲೇಸ್ ವರ್ಕ್ದೆಲ್ಲನೂ ಹ್ಯಾಂಡ್ ವರ್ಕ್ದೆಲ್ಲನೂ ನೆಕ್ ಪೀಸ್ ಬರುತ್ತಲ್ಲ, ಅದನ್ನು ನಾನು ಒಂದು ಬುಕ್ ಮಾಡಿದ್ದೆ, ಆರ್ಡ್ರ್ ಮಾಡಿದ್ದೆ. ಸೊ ಅದು ಬಂದಿದೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಯಲ್ಲಿ. ತುಂಬ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ನೆಕ್ ಪೀಸು ನೆಕ್ ಡಿಸೈನ್ಸ್ ಎಲ್ಲ ಇರುತ್ತೆ. ಅದನ್ನು ಏನಿಲ್ಲ ನಾವು ಅಟ್ಯಾಚ್ ಮಾಡೋದು ಇದಕ್ಕೆ ಅಷ್ಟೇ. ಫ್ರಂಟು ಎಂಬ್ರಾಯ್ಡ್ರಿ, ಅದು ಥ್ರೆಡ್ ವರ್ಕು, ಗುಜರಾತಿ ಅದೆಲ್ಲ ಒಂದು ಹ್ಯಾಂಡ್ ವರ್ಕ್ ಅದೆಲ್ಲನೂ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಮಿರರ್ ವರ್ಕು ಇರುತ್ತೆ, ಪ್ಲಾಸ್ಟಿಕ್ ಮಿರರ್ ಥರದ್ದು ಇರುತ್ತೆ, ಆಮೇಲೆ ಗ್ಲಾಸ್ ಮಿರರು ಇರುತ್ತೆ. ನನಗೆ ತುಂಬ ತುಂಬಾ ಇಷ್ಟ ಆಯಿತು. ನಾನು ಮೀಶೋನಲ್ಲಿ ತುಂಬಾ ಚೆಕ್ ಮಾಡಿದೆ. ನಿಮಗೂ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನೀವು ಮೀಶೋನಲ್ಲಿ ನೆಕ್ ಪೀಸು ಎಂಬ್ರಾಯ್ಡ್ರಿ ಅಂತ ಹಾಕಿದ್ರೂ ಸರ್ಚ್ ಬಾರಲ್ಲಿ ನಿಮಗೆ ಎಲ್ಲ ಒಂದು ನೆ ಟೈಲರಿಂಗ್ಗೆ ಬೇಕಾಗಿರೋ ಇದೆಲ್ಲನೂ ಲೇಸ್ಗಳು, ನೆಕ್ ಪೀಸ್ಗಳು ಅದೆಲ್ಲನೂ ಸಿಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ನಾನು ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಎಲ್ಲ ಅಂದರೆ ಲೇಡೀಸ್ ಟೈಲರು ಯಾರೊಂದು ಬೂಟಿಕ್ಕು ಮತ್ತು ಟೈಲರಿಂಗ್ ಶಾಪ್ ಎಲ್ಲ ಒಂದು ನಡೆಸ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅವ್ರಿಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದೆ. ಅದರಲ್ಲಿ ಲತಾ ಅವರು ನನಗೆ ಲತಾ ಸಿಸ್ ಅವರು ಒಂದು ಕಮೆಂಟ್ ಕೂಡ ಅವರು ಹಾಕಿದರು, ಪೋಸ್ಟ್ ಮಾಡಿದರು. ಈ ಥರ ನೀವು ಹೀಗೆ ಅಂದರೆ ಒಂದು ಗೈಡೆನ್ಸ್ ಕೊಟ್ಟಿದ್ದರು, ಸಜೆಷನ್ ಕೊಟ್ಟಿದ್ದರು. ನನಗೆ ತುಂಬ ತುಂಬಾ ಖುಷಿ ಆಯಿತು. ಯಾಕೆಂದರೆ ತುಂಬ ವರ್ಷದಿಂದ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ. ಅಷ್ಟೊಂದು ಜಾಸ್ತಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಇಲ್ಲ, ಅಂದರೆ ವ್ಯೂವ್ಸ್ ಇರುತ್ತೆ, ಅಂದರೆ ಅನ್ಸಬ್ಸ್ಕ್ರೈಬ್ ವ್ಯೂವ್ನೇ ಜಾಸ್ತಿ ಇರುತ್ತೆ, ಸಬ್ಸ್ಕ್ರೈಬ್ ವ್ಯೂವ್ನೂ ಇರಲ್ಲ, ಸಬ್ಸ್ಕ್ರಿಪ್ಷನ್ನೂ ಇರಲ್ಲ. ಸೊ ಹಾಗಾಗಿ ಪರವಾಗಿಲ್ಲ ಅಂತ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಏನು ಅಮೌಂಟ್ ನಾಳೆನೇ ಬರುತ್ತೆ, ಬಂದೇ ಬಿಡಬೇಕು ಅನ್ನೋ ಒಂದು ಅಷ್ಟೊಂದು ಆಸೆ ದುರಾಸೆ ಅಷ್ಟೊಂದು ನನಗಿಲ್ಲ. ಬಟ್ ನನ್ನ ಒಂದು ಡೈಲಿ ರುಟೀನು ಈಗ ಬೇರೆ ಲೇಡೀಸ್ನ ನೋಡ್ತಾ ಇರ್ತೀನಿ ವ್ಲಾಗಲ್ಲಿ. ಸೊ ನಂದು ಒಂದು ಡೈಲಿ ರುಟೀನು, ನಾನು ಇಷ್ಟು ದಿವಸ ಆಫೀಸಿಗೆ ಕೂಡ ಹೋಗ್ತಾ ಇದ್ದೆ, ತದನಂತರ ಇವಾಗ ಮನೆಯಲ್ಲಿದ್ದೀನಿ, ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ನಾನು ನನ್ನ ಫ್ರೆಂಡ್ಸು ನನ್ನ ಕೊಲೀಗ್ಸ್ ಕೂಡ ನೋಡ್ತಾ ಇರ್ತಾರೆ. ನನಗೂ ಒಂದು ಖುಷಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಕಂಟಿನ್ಯೂ ಮಾಡಿಕೊಂಡು ಹೋಗ್ತಾ ಇದ್ದೀನಿ, ಡಿಸ್ಕಂಟಿನ್ಯೂ ಮಾಡಿಲ್ಲ. ರೀಸೆಂಟಾಗಿ ನಾನು ಒಂದು ನ್ಯೂಸ್ ಕೂಡ ನೋಡಿದೆ, ತುಂಬ ವ್ಲಾಗರು ಪಾಪ ಒಂದು ಫೈವ್ ಫೈವ್ ಟು ಏಯ್ಟ್ ಲ್ಯಾಕ್ಸ್ವರೆಗೂ ಕಿಚನ್ ಎಲ್ಲನೂ ಅವರು ಇಂಟೀರಿಯರ್ಸ್ಗೆಲ್ಲ ಖರ್ಚು ಮಾಡಿ, ಕ್ಯಾಮ್ರಾ ಇಂಟೀರಿಯರ್ಸ್ಗೆಲ್ಲ ಖರ್ಚು ಮಾಡಿ ಕುಕ್ಕಿಂಗ್ ಚಾನಲ್ನ ಸ್ಟಾರ್ಟ್ ಮಾಡಿದ್ರಂತೆ. ಅದು ಸಬ್ಸ್ಕ್ರಿಪ್ಷನ್ ಇಲ್ದಿರೋದಕ್ಕೆ ಮತ್ತು ಅವರೆಲ್ಲನೂ ಆ ಕಿಚನ್ನ ಬೇರೆಯವ್ರಿಗೆ ಯಾ ಅದು ಪೋಸ್ಟ್ ನಾನು ನ್ಯೂಸ್ ಪೇಪರಲ್ಲಿ ನೋಡಿದೆ, ಈ ಥರ ಸೇಲ್ ಮಾಡಿದ್ದಾರೆ, ಈ ಥರ ಎಲ್ಲ ಕಿಚನ್ನು ಮತ್ತು ಕ್ಯಾಮ್ರಾ ಅದೆಲ್ಲನೂ ಅವರೇನು ಇನ್ವೆಸ್ಟ್ ಮಾಡಿದ್ರೆ ಅದನ್ನು ಸ್ವಲ್ಪ ಏನೋ ಒಂದು ಸ್ವಲ್ಪ ಹಾಫ್ ರೇಟಲ್ಲೂ ಏನೋ ಒಟ್ನಲ್ಲಿ ಬೇರೆಯವ್ರಿಗೆ ಸೇಲ್ ಮಾಡ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಅವರೂ ಹೇಳಿರೋದು ಕೆಲವೊಂದು ಮಾತುಗಳ್ನು ಅದರಲ್ಲಿ ನ್ಯೂಸ್ ಪೇಪರಲ್ಲಿ ನೋಡಿದೆ, ಈ ಥರ ಸಬ್ಸ್ಕ್ರಿಪ್ಷನ್ ಇಲ್ಲ ಅದಕ್ಕೇ ಡಿಸ್ಕಂಟಿನ್ಯೂ ಮಾಡಿದ್ದೀನಿ ಬೇಡ ಅಂದ್ಬಿಟ್ಟು ಅಂತೆಲ್ಲನೂ ಇತ್ತು. ಸೊ ಈ ಥರನೂ ಆಗುತ್ತೆ. ನಾನು ಯಾವುದೂ ಅಷ್ಟೊಂದು ಜಾಸ್ತಿಯಾಗಿ ಇನ್ವೆಸ್ಟ್ಮೆಂಟ್ ಇದಕ್ಕೇನು ಯೂಟ್ಯೂಬ್ಗೆ ಮಾಡಿಲ್ಲ. ಒಂದು ನಮ್ಮದು ವೈಫೈ ಒಂದು ಮನೆಯಲ್ಲಿದೆ, ಆಮೇಲೆ ಇನ್ನೊಂದೇನು ನನ್ನ ಮೊಬೈಲ್ ಇರೋದೇ ಇದೆ. ಹೊಸದು ಯಾವುದು ಹಗಲೆಲ್ಲ ನಾನು ಮೊಬೈಲ್ಗಳ್ನ ಬದಲಾಯಿಸಲ್ಲ. ಯಾಕೆಂದರೆ ನಮಗೇನಾದರೂ ಒಂದು ಇನ್ಕಮ್ ಬರ್ತಾ ಇದೆಯಪ್ಪ, ಒಂದು ಎರಡು ಇನ್ಕಮ್ ಸೋರ್ಸ್ ಇದೆ ಅನ್ನೋ ಅಂದಾಗ, ಪ್ಯಾಸಿವ್ ಇನ್ಕಮು ಏನಾದರೂ ಇದೆ ಅಂದಾಗ ನಾವು ಒಳ್ಳೆ ಮೊಬೈಲು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದಕ್ಕೋಸ್ಕರನೇ ಇದು ತುಂಬಾ ಜಾಸ್ತಿನೂ ನಾವು ಇನ್ವೆಸ್ಟ್ ಮಾಡಬಾರ್ದು, ಅದಕ್ಕಾಗಿಯೇ ಬೇಡ ಅಂದ್ಬಿಟ್ಟು. ಆಮೇಲೆ ಕಮಿಟ್ಮೆಂಟ್ಸ್ ಎಲ್ಲನೂ ಇರುತ್ತಲ್ವ, ನಾವು ಅದನ್ನು ನೋಡಿಕೊಂಡು ಬೆಂಗಳೂರಲ್ಲಿ ತುಂಬಾ ಕಷ್ಟ ಎಲ್ಲನೂ, ಅದಕ್ಕೆ ಅದನ್ನು ನೋಡಿಕೊಂಡು ನಾನು ಯಾವ ಮೊಬೈಲ್ ಇದೆಯೋ ಅದರಲ್ಲೇ ಎಲ್ಲ ಶೂಟಿಂಗ್ ಮಾಡ್ತೀನಿ, ನಾನೇ ವಾಯ್ಸ್ ಓವರಿಂಗ್ ಮಾಡ್ತೀನಿ, ಆಮೇಲೆ ಎಡಿಟಿಂಗ್ ಕೂಡ ನಾನೇ ಕೈನ್ ಮಾಸ್ಟರಲ್ಲಿ ಕೂಡ ಮಾಡ್ತೀನಿ. ಹೀಗೆ ಇದನ್ನು ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಲತಾ ಅವ್ರದ್ದು ಸಿಸ್ ಲತಾ ಸಿಸ್ ಅವ್ರದ್ದು ಒಂದು ಕಮೆಂಟು ಮತ್ತು ನನ್ನ ಫಾಲೋ ಮಾಡ್ತಾ ಇದ್ದಾರೆ, ಸಬ್ಸ್ಕ್ರಿಪ್ಷನ್ ಕೂಡ ಮಾಡಿದ್ದಾರೆ. ತುಂಬ ನನ್ನ ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್ಸ್ ಕೂಡ ನನ್ನ ಸಬ್ಸ್ಕ್ರಿಪ್ಷನ್ ನನ್ನ ಚಾನಲ್ಗೆ ಮಾಡಿದ್ದಾರೆ. ನನಗೆ ತುಂಬ ತುಂಬಾ ಖುಷಿ ಆಗುತ್ತೆ. ಅಟ್ಲೀಸ್ಟ್ ಒಂದು ಹತ್ತು ಜನ ಆದರೂ ನೋಡ್ತಾ ಇದ್ದಾರಲ್ಲ, ನನಗೆ ಸಾಕು ಅದೇ ಅನ್ನೋದೊಂದು ಖುಷಿ ಇದೆ. ಯಾವಾಗಲೂ ಒಂದು ಒಳ್ಳೆ ಗುಡ್ ಕಮೆಂಟ್ ಬರುತ್ತಲ್ಲ, ಯಾರು ನನಗೂ ಬೇರೆಯವ್ರನ್ನ ನೋಡಿ ನನಗೆ ಮೋಟಿವೇಶನ್ ಸಿಗುತ್ತೆ. ತುಂಬ ನಾನು ಒಂದು ಟೈಲರಿಂಗ್, ಲೇಡೀಸ್ ಟೈಲರು ಮತ್ತು boutique, home home boutique shop ಇಟ್ಟಿರೋದು ಎಲ್ಲ ನೋಡ್ತಾ ಇರ್ತೀನಲ್ವ, ನನಗೊಂದು ಮೋಟಿವೇಶನ್ ತುಂಬ ಲೇಡೀಸಿಂದ ನನಗೂ ಸಿಗುತ್ತೆ. ಸೊ ಹಾಗೆಯೇ ನಾವು ಬೇರೆಯವ್ರನ್ನ ನೋಡಿ ಕಲ್ತ್ಕೊಳ್ಬೇಕಲ್ವ, ನಾವೇ ದೊಡ್ಡವರು ನಾವೇ ಬುದ್ಧಿವಂತರು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೇ ನನಗೆ ಲತಾ ಸಿಸ್ ಅವರು ಫಾಲೋ ಮಾಡ್ತಾರೆ ಮತ್ತು ನನಗೆ ಒಳ್ಳೆ ಸಜೆಷನ್ ಅವರು ಕೊಟ್ಟಿದ್ದಕ್ಕೆ ನಂಗೆ ತುಂಬ ತುಂಬಾ ಹ್ಯಾಪಿ ಆಯಿತು, ತುಂಬಾ ಖುಷಿ ಆಯಿತು. ನನಗೆ ಲ ರಾಲ್ಸನ್ನು ಎಂಬ್ರಾಯ್ಡ್ರಿ ತೊಗೊಳ್ಳೋದಾ ಇಲ್ಲ ಇವಾಗ ಫೈವ್ ಲ್ಯಾಕ್ಸ್ದು ಮತ್ತು two point two lakh seventy ಫೈವ್ದು ಒಂದು ಉಷಾ ಜಾನಮ್ದು ಒಂದು ಚಿಕ್ಕದು ಎಂಬ್ರಾಯ್ಡ್ರಿ ಇದು ಅದೂ ಬಂದಿದೆ. ಸೊ ಈ ಥರದ್ದೆಲ್ಲ ಏನೇನೋ ಕನ್ಫ್ಯೂಷನ್ ಇತ್ತು. ಮುಂದೆ ಇನ್ನೂ ನಾನು ಹೋಗ್ತಾ ಹೋಗ್ತಾ ಯಾವ ಥರ ಏನು ಮಾಡೋದು ಅಂತ ಅವ್ರು ಕೊಟ್ಟಿರೋ ಒಂದು ಸಜೆಷನ್ನು ನನಗೆ ತುಂಬ ತುಂಬಾ ಅದರಿಂದ ಹೆಲ್ಪ್ ಆಗುತ್ತೆ. ಅವ್ರಿಗೆ ತುಂಬಾ ನಾನು ಪರ್ಸ್ನಲಿ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ನನ್ನ ಇವಾಗ ನೋಡ್ತಾ ಇದ್ದರೆ, ವಾಚ್ ಮಾಡ್ತಾಯಿದ್ರೆ ನಾನು ತುಂಬಾ ಒಂದು ಫ್ರೆಂಡ್ಲಿ ಒಂದು ನಾನು ಅವ್ರಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದೇನು, ಈ ಥರ ಯಾರಾದರೂ ಫ್ರೆಂಡ್ಸು ಆಮೇಲೆ ನನ್ನ ನಮ್ಮನ್ನು ವಾಚ್ ಮಾಡ್ತಾ ಇರೋ ಒಂದು ಒಳ್ಳೆ ಸ್ನೇಹಿತೆ, ಒಳ್ಳೆ ಫ್ರೆಂಡು ಇದ್ದಾಗ ನಮಗೂ ಇನ್ನೂ ಖುಷಿಯಾಗುತ್ತೆ ಅಂತ ಹೇಳ್ತೀನಿ. ಒಬ್ಬರಾದರೂ ಕಮೆಂಟ್ ಮಾಡ್ತಾರಲ್ಲ, ಒಳ್ಳೆ ಗುಡ್ ಕಮೆಂಟ್ ಮಾಡ್ತಾರಲ್ಲ, ನನಗೆ ಒಂದು ಗೈಡೆನ್ಸ್ ಕೊಡ್ತಾರಲ್ಲ, ನನಗೆ ಅಷ್ಟೇ ಸಾಕು. ಅವರೇ ಅವರೇ ನನಗೆ ದೊಡ್ಡವರು, ಅವರೇ ನನಗೆ ಅಕ್ಕ ಅಂತ ನಾನು ಹೇಳ್ತೀನಿ. ಕೆಲವೊಂದು ಸಾರಿ ನಾವು ಏನೇ ಒಂದು ಮಾಡೋಕ್ಕೆ ಹೋದರೂ ಕೆಲವೊಂದು ಅಡ್ಡಗಾಲು, ಒಂದು ಕಲ್ಲುಗಳು ಆ ಥರನೇ ಜಾಸ್ತಿ ಬರುತ್ತೆ. ಕಾಲ ಕಾಲಿಗೆ ಮುಳ್ಳು ಚುಚ್ಚೋದೇ ಜಾಸ್ತಿ ಆಗುತ್ತೆ ನಾವು ನಡೆಯೋ ದಾರಿನಲ್ಲಿ. ಕೆಲವೊಂದು ಈ ಥರ ಸಜೆಷನ್ಗಳು ಬಂದಾಗ ತುಂಬ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ನೋಡಿ ಈ ಟಾಪ್ನ ಅದೇ ಹೇಳಿದ್ನಲ್ವ, ಇದನ್ನು ಸ್ಟಿಚ್ ಮಾಡಿಬಿಟ್ಟು ಇವಾಗ ಸೆವೆನ್ ಓ ಕ್ಲಾಕ್ ಆದ ತಕ್ಷಣ ನಾನು ಮುಂದಿನ ಕೆಲಸಗಳ್ನ ನಾನು ಮಾಡ್ಕೊಳ್ತೀನಿ. ಇದು ಇದೇ ಥರ ನಂದು ಡೈಲಿ ಸ್ಟಿಚಿಂಗು, ಆಮೇಲೆ ಏನೋ ಒಂದು ಡ್ರಾಫ್ಟಿಂಗು, ಕಟ್ಟಿಂಗು ಅದೆಲ್ಲನೂ ನಾನು ಟಾಪು ಮತ್ತು ಬ್ಲೌಸ್ದು ಎಲ್ಲನೂ ಮಾಡ್ತಾ ಇರ್ತೀನಿ. ಕೆಲವೊಂದು ಸಾರಿ ಸ್ವಲ್ಪ ಶೂಟಿಂಗ್ ಮಾಡ್ಬೇಕು ಅನಿಸಿದಾಗ ಮಾಡ್ತೀನಿ. ಆದರೆ ತುಂಬ ಬ್ಯುಸಿಯಾಗಿರ್ತೀನಲ್ಲ, ಆವಾಗ ನಾನು ಅಯ್ಯೋ ಟೈಮ್ ಆಗುತ್ತೆ ಮತ್ತು ಅಂದ್ಬಿಟ್ಟು ಕೆಲವೊಂದು ಸಾರಿ ಶೂಟಿಂಗ್ ಮಾಡಲ್ಲ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ಬೆಂಗಳೂರಲ್ಲಂತೂ ಇವಾಗ ತುಂಬ ಚಳಿ ಆಗಿಬಿಟ್ಟಿದೆ. ಹೇಳಿದ್ರು ಮೊನ್ನೆ ನ್ಯೂಸಲ್ಲಿ ಫಿಫ್ತ್ ಜಾನ್ವರಿ ಫಿಫ್ತಿಂದ ಐದನೇ ತಾರೀಕಿಂದ ಚಳಿ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಮೂರನೇ ತಾರೀಕನೇ ಹೇಳಿದರು, ನಾನು ಆ ನ್ಯೂಸ್ ನೋಡಿದ್ದೆ. ನಿಜವಾಗ್ಲೂ ಐದನೇ ತಾರೀಕಿಂದ ವಿಪರೀತ ಚಳಿಯಾಗಿದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಚಳಿ ಇದೆ ಅಂತಲೇ ಹೇಳ್ತೀನಿ. ನಿಮ್ಮೂರಲ್ಲೆಲ್ಲ ಹೇಗಿದೆ ವೆದರ್ ಅಂತ ಹೇಳಿ ಅಂತ ಕೂಡ ಹೇಳ್ತೀನಿ. ಇನ್ನೇನು ಸಂಕ್ರಾಂತಿ ಸಂಕ್ರಮಣ ಹಬ್ಬ ಬಂತಲ್ವ, ಪೊಂಗಲ್. ನಾವು ಬೆಂಗಳೂರಲ್ಲಿ ಪೊಂಗಲ್ ಮಾಡ್ತೀವಿ. ಆಮೇಲೆ ಅವರೆಕಾಯಿ, ಆಮೇಲೆ ಗೆಣಸು ಇದೆಲ್ಲ ಬೇಯಿಸೋದಿರುತ್ತೆ, ಎಳ್ಳು ಎಳ್ಳು ಬೀರೋದು ಇದೆಲ್ಲನೂ ಇರುತ್ತೆ. ಇನ್ನೇನು ಹಬ್ಬಕ್ಕೆ ನಾನು ತಯಾರಿ ಮಾಡಿಕೊಳ್ಬೇಕು ಅಂತ ಹೇಳ್ತೀನಿ.
ನಾನು ಯಾವಾಗಲೂ ದೇವ್ರನ್ನ ಬೇಡ್ಕೊಳ್ಳೋದು ಒಂದೇ, ನನಗೆ ಚೆನ್ನಾಗಿ ಆರೋಗ್ಯ, ಶಕ್ತಿ, ಚೈತನ್ಯ ಕೊಡಪ್ಪ, ನಾನು ಕಷ್ಟಪಟ್ಟು ಚೆನ್ನಾಗಿ ದುಡಿಬೇಕು, ನನ್ನ ಕಾನ್ಸಂಟ್ರೇಷನ್ ಎಲ್ಲ ನನ್ನ ಒಂದು ಟೈಲರಿಂಗ್ ಒಂದು ಜಾಬಲ್ಲಿಯೇ ಇರಬೇಕು, ಈ ಕೆಲಸದಲ್ಲಿನೇ ನಾನು ಇನ್ನೂ ಹೊಸ ಹೊಸದಾಗಿ ಎಲ್ಲನೂ ಕಲ್ತ್ಕೊಳ್ಬೇಕು ಅನ್ನೋದು ಒಂದೇ, ದುಡಿಮೆ ಕಡಿಮೆ ದುಡಿಬೇಕು ಅನ್ನೋದೊಂದೇ ನನಗೆ ಒಂದು ಗುರಿ ಇದೆ, ಒಂದು ಟಾರ್ಗೆಟ್ ಇದೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೂ ಒಂದು ಏನೇ ಅಂದರೆ, ನನಗೆ ಜಾಸ್ತಿ ಎಲ್ಲ ರೆಸ್ಪಾನ್ಸಿಬಿಲಿಟಿಗಳು ಆಲ್ಮೋಸ್ಟ್ ನನಗೆ ಯಾವುದೋ ಅಷ್ಟೊಂದು ಅಂದರೆ ಮಕ್ಕಳು ಸ್ಕೂಲ್ ಕಳಿಸೋದು, ಬಾಕ್ಸ್ ರೆಡಿ ಮಾಡೋದು ಅದೆಲ್ಲನೂ ಇಲ್ವಲ್ಲ. ಹಾಗಾಗಿನೇ ನನಗೆ ಭಗವಂತ ಒಂದು ಅದೊಂದು ನನಗೆ ಒಂದು ಒಳ್ಳೆಯ ಅಪಾರ್ಚುನಿಟಿ ಕೊಟ್ಟಿದ್ದಾರೆ, ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ, ಅದನ್ನು ನಾನು ಉಪಯೋಗಿಸ್ಕೊಳ್ಬೇಕು ಅನ್ನೋದು ಒಂದು, ಟೈಮ್ ವೇಸ್ಟ್ ಮಾಡಬಾರ್ದು. ಅದಕ್ಕೇ ನನಗೆ ಟೈಮ್ ವೇಸ್ಟ್ ಮಾಡಬಾರ್ದಪ್ಪ, ಭಗವಂತ ನನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ಅದಕ್ಕೇ ತುಂಬಾ ನನಗೆ ಇದರಲ್ಲಿ ತುಂಬ ಪ್ರೀತಿ, ತುಂಬ ಇಷ್ಟ. ಟೈಲರಿಂಗು ಅಂದರೆ ನಾನು ಬೇಕು ಅಂದರೆ ಎಷ್ಟನ್ನ ಹೊಲ್ದ್ಕೊಂಡು, ಅಂದರೆ ತುಂಬ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೊಲಿಯೋದು, ಮಷಿನ್ ಮೇಲೆ ಮೇಲೆ ಕೂತ್ಕೊಳ್ಳೋದು ಅಂತಲ್ಲ. ಏನಂದರೆ ಏನೇ ಒಂದು ಆರ್ಡ್ರುಗಳು ಬಂದರೂ ಅದನ್ನು ಕಂಪ್ಲೀಟ್ ಮಾಡಬೇಕು, ಟೈಮ್ ಕರೆಕ್ಟಾಗಿ ಕೊಡಬೇಕು, ಆಮೇಲೆ ಫಿನಿಶಿಂಗು ಆಮೇ ಅದೆಲ್ಲನೂ ಚೆನ್ನಾಗಿ ಕೆಲಸ ಮಾಡಬೇಕು, ಡೆಡಿಕೇಶನ್ ಕೊಟ್ಟು ವರ್ಕ್ ಮಾಡಬೇಕು ಅನ್ನೋದೊಂದು ನನಗೆ ತುಂಬ ಇದೆ. ಆ ದೇವರು ನನಗೆ ಅಷ್ಟು ಆಶೀರ್ವಾದ ಮಾಡಲಿ ಸಾಕು ಅಂತ ಕೇಳ್ತೀನಿ. ಅಷ್ಟೇ ಆರೋಗ್ಯ ಒಂದು ಚೆನ್ನಾಗಿ ಕೊಡಲಿ, ಚ ಶಕ್ತಿ ಚೈತನ್ಯ ಕೊಡಲಿ. ನೋಡಿ ನಮ್ಮ ಈಶಾನಿ ಈ ಥರ ಬೆಡ್ಡಲ್ಲಿ ನೋಡಿ ಮಲಗಿದ್ದಾಳೆ. ಅವಳಿಗೆ ಚಳಿ ಇರುತ್ತಲ್ವ, ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತಾಳೆ, ಎಂಟು ಎಂಟೂವರೆಗೆಲ್ಲ ಬ್ರೇಕ್ಫಾಸ್ಟು ಅವಳದು ಪೆಡಿಗ್ರಿ ಮತ್ತು ವೆಜಿಟೇಬಲ್ಸ್ ಎಲ್ಲ ತಿಂತಾಳೆ. ಹತ್ತುವರೆಗೆ ಪೂಜೆ ಆಗಿ ಮಹಾಮಂಗಳಾರತಿ ಆಗ್ತಾನೆ ಅವಳು ನಮ್ಮ ಹೀಗೆ ಬಂದು ಮಲ್ಕೊಂಡ್ಬಿಡ್ತಾಳೆ. ಟೆನ್ ತರ್ಟಿ ನೈನ್ ತರ್ಟಿ ಧೂಪ ಹಾಕ್ತಾನೆ ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾಳೆ ಅವಳು. ನೋಡಿ ಹೇಗೆ ಅವಳ ಜಾಗ ಅಂತೆ ಅದು, ಅವಳದೇ ತಲೆದುಂಬು, ಅವಳದೇ ಜಾಗ. ನಾನು ಹೇಗೆ ಮಲ್ಕೊಳ್ತೀನೋ ಹಾಗೆ ಸೇಮ್ ಡಿಟ್ಟು ಮಲ್ಕೊಳ್ತಾಳೆ, ತಲೆದಿಂಬು ಮೇಲೆ ತಲೆ ಇಟ್ಕೊಂಡು ಮಲ್ಕೊಳ್ತಾಳೆ. ಇದು ಯಾವತ್ತು ಭಾನುವಾರನ ಅಂದ್ಕೊಳ್ತೀನಿ, ಸಂಡೇ ದಿವಸದ್ದು ಅಂದ್ಕೊಳ್ತೀನಿ. ಯಾಕೆಂದರೆ ಮಂಡೇದು ಸಂಡೇದು ಎರಡು ದಿನದ್ದು ನಾನು ಇದರಲ್ಲಿ ಶೂಟ್ ಮಾಡಿ ಇಟ್ಟಿದ್ದು ಸೇವ್ ಮಾಡಿಟ್ಟಿದ್ದೆ ಅಂತ ಹೇಳ್ತೀನಿ. ಆಮೇಲೆ ಭಾನುವಾರ ಹೌದು ಸಂಡೇ ಬಿಸಿಬೇಳೆ ಬಾತ್ ಮಾಡಿದ್ದೆ. ಬೆಳಗ್ಗೆ ಪುಲಾವ್ ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ಆಮೇಲೆ ಮಧ್ಯಾಹ್ನ ಎರಡು ಗಂಟೆಗೆ ಬಿಸಿಬೇಳೆ ಬಾತು ಎಲ್ಲ ನವಿಲುಕೋಸು, ಬೀನ್ಸು, ಕ್ಯಾರೆಟು, ಬಟಾಣಿ, ಗೋಡಂಬಿ ಎಲ್ಲನೂ ಹಾಕಿ ನೋಡಿ ಒಳ್ಳೆ ಯಮ್ಮಿಯಾಗಿರೋ ಮನೇಲೆ ಮನೇಲೇ ತಯಾರಿಸಿದ ಒಂದು ಬಿಸಿಬೇಳೆ ಬಾತ್ ಪೌಡ್ರಿಂದ ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದು ಸಣ್ಣ ಕಪ್ಪು ತೊಗರಿಬೇಳೆ, ಒಂದು ಸಣ್ಣ ಕಪ್ಪು ಅಕ್ಕಿ ಹಾಕಿ ನಾನು ಮಾಡಿರೋದು ಎಷ್ಟೊಂದು ಜಾಸ್ತಿ ಆಗಿದೆ. ಅಂದರೆ ಒಂದು ದೊಡ್ಡ ಗ್ಲಾಸಲ್ಲಿ, ನೀರಿನ ಗ್ಲಾಸಲ್ಲಿ ಅರ್ಧ ತೊಗರಿಬೇಳೆ ಅರ್ಧ ಅಕ್ಕಿ ಅಷ್ಟೇ, ಎರಡು ಸೇರಿಸಿ ಒಂದು ಗ್ಲಾಸ್ ಅಂತ ಅಂದ್ಕೊಳ್ಳಿ, ಅಷ್ಟೇ ಹಾಕಿರೋದು. ಇಷ್ಟೊಂದು ಆಗುತ್ತೆ ಬಿಸಿಬೇಳೆಬಾತ್ ಯಾವಾಗ್ಲೂ ಅಷ್ಟೇ. ಏನಕ್ಕೆ ಅಂದರೆ ನಮ್ಮ ಭಾವ ಬರೋರಿದ್ದರು, ಫೋನ್ ಮಾಡಿದರು ಏನೋ ಕೆಲಸದ ಮೇಲೆ ನಮ್ಮ ಮನೆ ಹತ್ರ ಈ ಕಡೆ ಬರ್ತಾಯಿದ್ರು. ಅದಕ್ಕೇ ಹಾಗೆ ಬನ್ ಬನ್ನಿ ಅಂತ ನಾವು ಕರೆದ್ವಿ, ನಾನು ನಮ್ಮ ಮನೆಯವರು ಬನ್ನಿ ಮಾತಾಡ್ಸ್ಕೊಂಡು ಹೋಗಬೇಕು ಅಂತ ಅಂತ ಹೇಳಿದ್ವಿ. ಆಮೇಲೆ ಬಂದರು. ಬಂದು ಅದಕ್ಕೇ ಅವ್ರಿಗೆ ಇಷ್ಟವಾಗಿರೋ ಒಂದು ಬಿಸಿಬೇಳೆ ಬಾತು, ಆಮೇಲೆ ಈರುಳ್ಳಿ ಪಕೋಡ, ಸ್ವಲ್ಪ ಜಲೇಬಿ ತೊಗೊಂಬಂದರು ನಮ್ಮ ಮನೆಯವರು. ಆ ಜಲೇಬಿ, ಆಮೇಲೆ ನಿಪ್ಪಟ್ಟು, ಇನ್ನೂ ಎಲ್ಲ ಮೊಸರನ್ನ ಎಲ್ಲನೂ ಇತ್ತು. ಇದು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪುಲಾವ್ ಮಾಡಿದ್ದೆ, ವೆಜಿಟೇಬಲ್ ಪುಲಾವು, ಚೌ ಚೌ ಎಲ್ಲ ಇದೆ, ರಾಯ್ತ ಇದೆ, ಮೊಸರು ಬಜ್ಜಿ. ಆಮೇಲೆ ಇಲ್ಲಿ ಅವ್ರಿಗೆ ಅವ್ರು ಬರ್ ಬರ್ ಇನ್ನೂ ಬರ್ತಾಯಿದ್ರು, ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಇತ್ತು ನೋಡಿ. ಅದಕ್ಕೆ ಈರುಳ್ಳಿ ಪಕೋಡಾಗೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೀನಿ. ಈರುಳ್ಳಿ ಎಲ್ಲ ಕಟ್ ಮಾಡಿ, ಕೊತ್ತಂಬರಿ, ಇಂಗು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಉಪ್ಪು, ಅರಿಶಿನ ಎಲ್ಲ ಹಾಕಿ ಕಲಸಿಟ್ಟಿದ್ದೀನಿ. ಅವ್ರು ಬರ್ ಬರ್ತಾ ಬಂದು ಕೈ ಕಾಲು ತೊಳ್ಕೊಳ್ಳೋ ಅಷ್ಟೊತ್ತಿಗೆ ಬಿಸಿ ಬಿಸಿ ಎಣ್ಣೆಗೆ ಕ ಪಕೋಡ ಹಾಕಿಬಿಟ್ರೆ ಆಗೋಯ್ತು. ನಮ್ಮ ಮನೆ ಅದೇ ನಮ್ಮ ಮನೆಯವರು ಕರ್ಕೊಂಡು ಬರೋಕ್ಕೆ ಹೋಗಿದ್ದರು ನಮ್ಮ ಭಾವ ಅವ್ರಿಗೆ. ಅಂದರೆ ಬಂದಿದ್ದಾರೆ, ನಮ್ಮದು ಅಂದರೆ ಲೊಕೇಶನಿಗೆ ಬರಬೇಕು ಅಲ್ವಾ, ಮನೆ ಎಲ್ಲಿರುತ್ತೆ ಅಂತ. ಆಮೇಲೆ ನೋಡಿ ಈಶಾನಿ ಹಿಂದೆ ಎದ್ದು ಬರ್ತಾ ಇದ್ದಾಳೆ. ಅದಕ್ಕೆ ಮೂರುವರೆ ಆಗಿದೆ, ನನಗೆ ಹೊಟ್ಟೆ ಹಸಿತಾ ಇದೆ. ನಾನು ಬ್ರೇಕ್ಫಾಸ್ಟು ಬೆಳಗ್ಗೆ ಬೇಗ ಮಾಡಿದ್ದೆ, ಮೂರುವರೆ ಆಗಿದೆ, ಇನ್ನೂ ಬಂದೇ ಇಲ್ಲ. ಮತ್ತು ಅವ್ರು ಬೇರೆ ಇನ್ನೊಂದು ಕೆಲಸದ ಮೇಲೆ ನಮ್ಮ ಮನೆಯವರು ಅವರು ನಮ್ಮ ಭಾವನೂ ಎಲ್ಲೋ ಒಂದು ಮೀಟಿಂಗ್ ಅಂತ ಹೋದರು. ಮೀಟಿಂಗ್ ಅಂತ ಹೋದ್ರೆ ನಾಲ್ಕು ಗಂಟೆ ಆಯಿತು. ಅವ್ರು ಬಂದು ಬಿಸಿಬೇಳೆ ಬಾತ್ ತಿಂದು, ಪಕೋಡ, ಈರುಳ್ಳಿ ಪಕೋಡ ತಿಂದು, ಆಮೇಲೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಒಂದು ಐದೂವರೆ ಗಂಟೆವರೆಗೂ ಇದ್ರೇನೋ ನಮ್ಮ ಭಾವ. ಆಮೇಲೆ ಮಸಾಲ ಟೀ ಮಾಡಿಕೊಟ್ಟೆ, ಮಸಾಲ ಟೀ ಕುಡಿದ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಮಾತಾಡಿ ನಮ್ಮ ಈಶಾನಿನೂ ಕೂಡ ಮಾತಾಡಿಸ್ಬಿಟ್ಟು ಅವರು ಹೊರಟರು. ಅದೇ ಹೇಳ್ತಾ ಇದ್ದೆ, ಯಾವಾಗಲಾದರೂ ಬಿಸಿಬೇಳೆಬಾತು ಆಮೇಲೆ ಪುಲಾವ್ ಈ ಥರ ಮಾಡಿದಾಗ ನನಗೆ ರಸಗುಲ್ಲ, ರಸ್ಮಲಾಯಿ, ಜಲೇಬಿ, ಒಂದು ಕ್ರಿಸ್ಪಿಯಾಗಿರೋ ಬಿಸಿ ಬಿಸಿಯಾಗಿರೋ ಜಲೇಬಿ ಇದೆಲ್ಲ ತಿನ್ಬೇಕನ್ಸುತ್ತೆ. ನಮ್ಮನೆ ಹತ್ತಿರ ಇರೋ ಸ್ವೀಟ್ ಶಾಪ್ಗಳಲ್ಲೆಲ್ಲ ಬಿಸಿ ಬಿಸಿಯಾಗಿನೇ ಜಲೇಬಿ ಹಾಕ್ಕೊಡ್ತಾರೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನೇ ತೊಗೊಂಡು ಬನ್ನಿ ಅಂದಿದ್ದೆ ನಮ್ಮ ಮನೆಯವ್ರಿಗೆ. ಅವರು ಬರ್ತಾ ಹಾಗೆಯೇ ಜಲೇಬಿ ಮತ್ತು ಫ್ರೂಟ್ಸು ಎಲ್ಲ ತೊಗೊಂಡು ಬಂದರು. ಬಿಸಿಬೇಳೆಬಾತು, ಮೊಸರು ಬಜ್ಜಿ, ಈರುಳ್ಳಿ ಪಕೋಡ, ಜಲೇಬಿ ಜೊತೆ ಚೆನ್ನಾಗಿ ಊಟನೂ ಆಯಿತು ನಮಗೆ ಸಂಡೇ. ನಾನಂತೂ ರಾತ್ರಿಯೂ ಏನು ಊಟ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾವು ಊಟ ಮಾಡಿದ್ದೆ ಮಧ್ಯಾಹ್ನ ನಾಲ್ಕು ಕಾಲು ನಾಲ್ಕು ಗಂಟೆ ಆಗಿತ್ತು. ಆಮೇಲೆ ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡು ಅಷ್ಟೇ ಸರಿ ಹೋಯಿತು. ಆಮೇಲೆ ಏನಾದರೂ ನಮ್ಮ ನಮ್ಮ ಮನೇಲಿ ಪಾಯಸ ಹೋಳಿಗೆ ಅಷ್ಟೊಂದು ಕಡಿಮೆನೇ ಅಂತ ಹೇಳ್ತೀನಿ, ಜಾಸ್ತಿ ಸ್ವೀಟ್ ಮಾಡಲ್ಲ. ಏನಾದರೂ ಸ್ವೀಟ್ ತಿನ್ಬೇಕು ಅನಿಸಿದ್ರೆ ಏನೋ ಯಾವಾಗಲಾದರೂ ರವೆ ಲಡ್ಡುನೋ ಇಲ್ಲ ಸಪಾದ ಭಕ್ಷ್ಯನೋ ಅದು ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ರಸಗುಲ್ಲ, ರಸ್ಮಲಾಯಿ, ಆಮೇಲೆ ಏನು ಕಾಜು ಬರ್ಫಿ, ಸ್ವಲ್ಪ ಚೌ ಚೌ ಇದೆಲ್ಲನೂ ಶಾಪಿಂದನೇ ಸ್ವಲ್ಪ ತೊಗೊಂಡು ಬರ್ತೀವಿ ಊಟದ ಜೊತೆ ಯಾವಾಗಲಾದರೂ ಸ್ಪೆಷಲ್ ಏನಾದರೂ ಮಾಡಿದಾಗ ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ಅಂತ. ಅದನ್ನೇ ನಾನು ನಿಮ್ಮ ನಿಮ್ಮ ಜೊತೆಯಲ್ಲಿ ಇಲ್ಲಿ ಹೇಳ್ತಾ ಇದ್ದೆ.
ಮತ್ತೊಂದು ಸಾರಿ ನಾನು ಲತಾ ಸಿಸ್ ಅವ್ರಿಗೆ ತುಂಬ ತುಂಬ thank you, ಧನ್ಯವಾದಗಳು ಮತ್ತು ಒಂದು ಫ್ರೆಂಡ್ಲಿ ಹಗ್ ಅಂತ ಕೂಡ ಹೇಳ್ತೀನಿ. ಆಮೇಲೆ ಏನಕ್ಕೆ ಅಂದರೆ ಇವಾಗಿನ ಕಾಲದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದಾಗ ಬರೀ ಕೆಟ್ಟ ಮಾತಾಡೋದು, ನೆಗೆಟಿವ್ ಮಾತಾಡೋದು, ಜಲಸಿ ಪಟ್ಕೊಳ್ಳೋದು, ಅದೇನು ಮಾಡ್ತಾಳೆ ಇದೇನು ಮಾಡ್ತಾಳೆ, ಅದರಿಂದ ಏನಾಗುತ್ತೆ ಇದರಿಂದ ಏನಾಗುತ್ತೆ ಅನ್ನೋರೇ ಒಂದು ಏನಂತ ಹೇಳಬೇಕು ಗೊತ್ತಿಲ್ಲ. ಅಂಥ ಜನರ ಮಧ್ಯೆ ನೀವು ಒಂದು ಸಜೆಷನ್ ಕೊಟ್ಟರೆ ತುಂಬ thank you, ಧನ್ಯವಾದಗಳು.